ಮಾಡಿರೋ ಕೆಲಸ ಆಲ್ರೆಡಿ ಮಾತಾಡ್ಬಿಟ್ಟಿದೆ, ನಿಮಗೆಲ್ಲರಿಗೂ ಖುಷಿ ಬಂದಿದೆ. ನೆವರ್ದಿಲೆಸ್ ಒಂದು ಮೂರು ಪಾಯಿಂಟ್ ನಾನು ಹೇಳಲೇಬೇಕು. ಮೊದಲನೇದು, ಅಭಿ ಬಂದು ಹಿಂಗೆ ಮಾಡಬೇಕು ಅಂದಾಗ ಫಸ್ಟ್ ನನಗೆ ಸ್ಟ್ರೈಕ್ ಆಗಿದ್ದು, ಇಂಪ್ರೆಸ್ ಆಗಿದ್ದು ತಾಯಿ ಮಗನ ಮೇಲಿನ ಪ್ರೀತಿ. ಈಗಿನ ಕಾಲದಲ್ಲಿ ಆ, ತಂದೆ ತಾಯಿಗಳನ್ನ ನೆಗ್ಲೆಕ್ಟ್ ಮಾಡೋದು, ಇಗ್ನೋರ್ ಮಾಡೋದೇ ಜಾಸ್ತಿ ಮಕ್ಕಳು. ನೀವು ತುಂಬ ಅದೃಷ್ಟ ಮಾಡಿದ್ದೀರಾ ಅಮ್ಮ, ಇಂಥ ಮಗ ನಿಮ್ಮ ಮೇಲೆ ಜೀವನೇ ಇಟ್ಕೊಂಡಿದ್ದಾನೆ. ಸೊ ಆ ಒಂದು ಎಮೋಷನ್ಗೆ ನಾನು ಮೋರೆ ಹೋದೆ, ಆ, ಇಲ್ಲ ಇಲ್ಲ, this I have to encourage ಅಂತ. ಆಮೇಲೆ ಎರಡನೇದು, ಸ್ಟೋರಿ ಹೇಳಿದಾಗ ನನಗೆ ಅರ್ಥ ಆಯಿತು, it is an emotion. ಒಂದು ಆ, ಒಂದು ತಾಯಿದು ತನ್ನ ಬಾಲ್ಯ ಕಳೆದಿರೋ ಎಮೋಷನ್ ಅನ್ನೋದು ನಂಗೆ ಅರ್ಥ ಆಯಿತು. And coming to the acting part of it, ನಾನು ನಿಜವಾಗ್ಲೂ ನಿಮಗೆ ಹೇಳಬೇಕು, ನಮ್ಮಂಥವ್ರು ಸೀಸನ್ ಇವಾಗ ಮೂವತ್ತು ವರ್ಷದಿಂದ ಆ್ಯಕ್ಟ್ ಮಾಡ್ಕೊಂಡು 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 ಮಾಡಿಕೊಂಡು ಎಲ್ಲೋ ಒಂದು ಕಡೆ ನ್ಯಾಚುರಲ್ ಆ್ಯಕ್ಟಿಂಗ್ ಅನ್ನೋದು ಕಳೆದೋಗ್ಬಿಟ್ಟಿರುತ್ತೆ ನಮ್ಮಲ್ಲಿ. ಅಂದರೆ ಈ ಎಕ್ಸ್ಪ್ರೆಷನ್ಗೆ ಈ ಎಮೋಷನ್ಗೆ ಇದೇ ಎಕ್ಸ್ಪ್ರೆಷನ್ ಅಂತ ಫಿಕ್ಸ್ ಆಗಿರ್ತೀವಿ. ಆ್ಯಕ್ಚುಲಿ ನಾನು ಇವತ್ತು ನೋಡಿದಾಗ I felt she is a better actress. ಇದು ನಿಜವಾಗ್ಲೂ ನಾನು ದಿಲ್ಸೆ ಮನಸಾರೆ ಹೇಳ್ತಾ ಇದ್ದೀನಿ. ಸೀಸನ್ಡ್ ಆ್ಯಕ್ಟ್ರೆಸಸ್ ಆ್ಯಕ್ಟ್ ಮಾಡೋದು ಒಂದು ರೀತಿ, ಅವ್ರದ್ದು ಮೇಕಪ್ಪು ಅವ್ರದ್ದು. ನಿಮಗೆ ಈಗ ನೋಡಿ, ಅ- ಅ- ಅಭಿ ಹೇಳದ್ನಲ್ಲ, ಬರಿಬೇಕಾದ್ರೆ ಹಿಂಗೆ ಮಾಡ್ತೀನಿ ಅಂತ ಅವನು ನನ್ನನ್ನು ಇಮ್ಯಾಜಿನ್ ಮಾಡ್ಕೊಂಡ್ನಲ್ಲ, ಅಲ್ಲೇ ಆ್ಯಕ್ಚುಲಿ ನಾನು ಫೇಲ್ ಆಗಿರೋದು. ಅಂದರೆ ಒಂದು ಆ್ಯಕ್ಟ್ರೆಸ್ ಇವಳು ಹಿಂಗೆ ಮಾಡ್ತಾಳೆ ಅಂತ ಅವನು ಆಲ್ರೆಡಿ ಇಮ್ಯಾಜಿನ್ ಮಾಡ್ಕೊಂಡಿದ್ದಾನೆ. So there is nothing new. ಇವರು ನ್ಯಾಚುರಲ್ ಆಗಿ ಮಾಡಿರೋದು. ಕೊನೇಲಿ ಹಿಂಗೆ ತೋರಿಸಿದಾಗ ಇವರು ನಗು, ನಾನು ಹೆಂಗೆ ಕಾಣ್ತೀನಿ ಅದನ್ನೆಲ್ಲ ಮರ್ತು ನಕ್ಕಿದ್ದಾರೆ ಅವರು. ಆ ನಗು ತುಂಬ, it was a very beautiful shot. And music, hats off. I mean, ಅವ್ರ ಮ್ಯೂಸಿಕ್ಕು, ಆ ಲಿರಿಕ್ಸು, ಅದೇ ಅಲ್ಲ ಅಲ್ಲ ಮ್ಯೂಸಿಕ್ ಆ್ಯಂಡ್ ಲಿರಿಕ್ಸು ತುಂಬ ಚೆನ್ನಾಗಿದೆ. ಫೋಟೋಗ್ರಫಿ ಅಂತೂ it's like a poem, ಒಂದು ಪೇಂಟಿಂಗ್ ನೋಡ್ದಂಗೆ ಆಯಿತು. ಎಲ್ಲಾನು ಒಟ್ಟಿಗೆ ಹಾಕಿರೋದು ಅಭಿ. ಆ್ಯಂಡ್ ಇಲ್ಲಿ ಲಾಸ್ಟ್ ಆಗಲೇ ನಾನು ಸಣ್ಣ ಇಂಟರ್ವ್ಯೂ ಮಾಡಿದಾಗ ಹೇಳಿದೆ, ಮೂವತ್ತು ವರ್ಷದಿಂದ ಇಷ್ಟೊಂದು ಫಿಲಮ್ಸು, ಸೀರಿಯಲ್ಸು ಆ್ಯಕ್ಟಿಂಗ್ ಮಾಡ್ಕೊಂಡು ಯಾವಾಗ ಬೇರೆ ಫಿಲಮ್ ಪ್ರೆಸ್ ಮೀಟ್ಗೆ, ಬೇರೆದಕ್ಕೆ ಪ್ರೆಸ್ ಮೀಟಿಗೆ ಬಂದಾಗೆಲ್ಲ ನನ್ನ ಮಾಧ್ಯಮ ಮಿತ್ರರು ಎಲ್ಲ ಸೀನಿಯರ್ಸು ಕೇಳ್ತಿರ್ತಾರೆ, ನೀವು ಯಾವಾಗ ಡೈರೆಕ್ಟ್ ಮಾಡೋದು, ನೀವು ಯಾವಾಗ ಫಿಲ್ಮ್. ಧೈರ್ಯನೇ ಬರ್ತಿಲ್ಲ. ಅಯ್ಯೋ, ಇರೋ ದುಡ್ಡನ್ನ ಒಂದು ಫಿಲಮ್, ಶಾರ್ಟ್ ಫಿಲಮ್ಗೆ ಹಾಕ್ಬಿಟ್ರೆ ಮುಂದಿನ ತಿಂಗಳು ಇ ಎಮ್ ಐ, ಬರೀ ಇದ್ರದ್ದೇ ಯೋಚನೆ. ಬಟ್ ಯಂಗ್ಸ್ಟರ್ಸ್ ಲೈಕ್ ಅಭಿ ಎಷ್ಟು ಧೈರ್ಯ ಮಾಡಿದಾರೆ. ಇವರೆಲ್ಲ ಏನು ಕೋಟ್ಯಾಂತರ ರೂಪಾಯಿ ಇಟ್ಕೊಂಡಿದಾರ? ಆಗ ದುಡಿಬೇಕು, ಆಗ ಮಾಡಬೇಕು. Abhi has become an inspiration to me. I want to direct a film, I want to produce a film. ಅದೊಂದು ಮೂವತ್ತು ನಿಮಿಷದ್ದು, ಒನ್ ಅವರು ಇನ್ನು ನಾ ಮಾಡಲಿಲ್ಲ ಅಂದರೆ ನನಗೆ ಮರ್ಯಾದೆ ಇರಲ್ಲ. ಇಷ್ಟು ಸಪೋರ್ಟ್ ಇಟ್ಕೊಂಡು ಇಷ್ಟು ವರ್ಷ ಇಂಡಸ್ಟ್ರಿಲಿದ್ದು ಈಗಲೂ ನಾನೊಂದು ಆಸೆ ಇದೆ, ಕತೆಗಳು ಬರೆದು ಬರೆದು ಬಿಸಾಕಿದ್ದೀನಿ. ಒಂದು ಇಡೀ ಒಂದು ಪೆಟ್ಟಿಗೆ ತುಂಬ ಕತೆಗಳಿದೆ. And I know I have.
ಕೆಲವು ಕತೆಗಳು ಚೆನ್ನಾಗಿದೆ ಅನ್ನೋದು ನನಗೆ ಗೊತ್ತು, ನನಗೆ ಕಾನ್ಫಿಡೆನ್ಸ್ ಇದೆ, ಧೈರ್ಯ ಬರ್ತಿಲ್ಲ. ಬಟ್ ಈ ಸಲ you have been an inspiration Abhi. Every time it's not money ಅದು, so I have to do it. And thank you so much. ನಾನು thanks ಹೇಳಬೇಕು. It was a beautiful film. Thank you. ಇದು ವರಮಹಾಲಕ್ಷ್ಮಿ ಅಂತಿದ್ದೀರಾ, ಅದಕ್ಕೆ ಇನ್ನೊಂದು ಸ್ವಲ್ಪ ಸುದ್ದಿ ಮಾಡಿ, ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೀರಾ, ಜನಕ್ಕೆ ತಲುಪ್ಲಿ ಅಲ್ವಾ ಸರ್? ಯಾ, ನೋಡಿ, ಈಗ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ನೀವೆಲ್ಲ ನಾನು ಮಾಡಿರೋ ಕೆಲಸ ನೋಡಬೇಕು ನೀವು. Thank you so much.